ನೀವೀಗ ನೋಡಿದ್ದು ಬಿಜೆಪಿ I T ಸೆಲ್ನ ಪೋಸ್ಟ್ಗಳನ್ನ ಅಲ್ಲ, ಅವು ನಿನ್ನೆ ಸಂಜೆವರೆಗೆ ಕಾಂಗ್ರೆಸ್ನ ಲೋಕಸಭೆ ಅಭ್ಯರ್ಥಿಯಾಗಿದ್ದ ವ್ಯಕ್ತಿ ನಿರ್ದೇಶಕನಾಗಿರುವಂತಹ ಸಂಸ್ಥೆ ಮಾಡಿರುವ ಪೋಸ್ಟ್ಗಳು. ಇದಕ್ಕೇನ್ ಹೇಳೋದು? ಇದು ರಾಜಕೀಯ ದಿವಾಳಿತನನ ಅಥವಾ ದ್ವಂದ್ವದ ಪರಮಾವಧಿನ? ಕಾಂಗ್ರೆಸ್ ಮಾತ್ರ ಯಾಕೆ ಈ ರೀತಿಯ ರಾಜಕೀಯವಾಗಿ ಸಂಪೂರ್ಣ ದಿವಾಳಿತನದ ನಡೆಯನ್ನ ಪ್ರದರ್ಶಿಸ್ತಾ ಇದೆ? ರಾಹುಲ್ ಗಾಂಧಿ ಹೇಳ್ತಾ ಇರೋದಕ್ಕೂ ಅವ್ರ ಪಕ್ಷದ ಧೋರಣೆಗೂ ಇಷ್ಟೊಂದು ಅಜಗಜಾಂತರ ಇದ್ರೆ ಹೇಗೆ? ಜಾತ್ಯತೀತತೆಯನ್ನ, ಪಕ್ಷವನ್ನ, ತನ್ನ ನಾಯಕರನ್ನ ಅತ್ಯಂತ ಕೀಳಾಗಿ ಅವಹೇಳನ ಮಾಡುವಂತಹ ಸಂಸ್ಥೆಯ ನಿರ್ದೇಶಕನ ಸ್ಥಾನದಲ್ಲಿದ್ದಂಥ ವ್ಯಕ್ತಿಗೆ ಟಿಕೆಟ್ ಕೊಡುವ ಈ ಘಾತಕ ರಾಜಕಾರಣವನ್ನ ಏನಂತ ಕರಿಬೇಕು? ಇದು ಕಾಂಗ್ರೆಸ್ ಈ ದೇಶದ ಜನರಿಗೆ, ತನ್ನ ಮೇಲೆ ಭರವಸೆ ಇಟ್ಟಂಥ ಮತದಾರರಿಗೆ, ಬೆಂಬಲಿಗರಿಗೆ ಮಾಡುವಂಥ ದ್ರೋಹ ಅಲ್ವಾ? ಬಹುಶಃ ಕಾಂಗ್ರೆಸ್ನಲ್ಲಿ ಮಾತ್ರ ಹೀಗಾಗೋದು ಸಾಧ್ಯನಾ? ಇಂಥ ಅದ್ಭುತಗಳೆಲ್ಲ ಕಾಂಗ್ರೆಸ್ಸಲ್ಲಿ ಮಾತ್ರ ಯಾಕೆ ನಡೆಯುತ್ತವೆ? ಸೋಷಿಯಲ್ ಮೀಡಿಯಾಗಳಲ್ಲಿ ವ್ಯಾಪಕ ದ್ವೇಷವನ್ನು ಹರಡೋದ್ರ ಮೂಲಕನೇ ಕುಖ್ಯಾತಿ ಪಡೆದಿರುವಂತಹ ರಾಜಸ್ಥಾನದ ಜೈಪುರ್ ಡೈಲಾಗ್ಸ್ ಅನ್ನುವಂಥ ಸಂಸ್ಥೆಯ ನಿರ್ದೇಶಕನಿಗೆ ಕಾಂಗ್ರೆಸ್ ಲೋಕಸಭೆ ಟಿಕೆಟ್ ನೀಡಿದ್ದು ಆದ್ರೆ ರಾಜಕೀಯ ದಿವಾಳಿತನದ ಕಾರಣಕ್ಕಾಗಿತ್ತು ಅಥವಾ ದ್ವಂದ್ವ ಧೋರಣೆಯಾಗಿತ್ತೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಸುನೀಲ್ ಶರ್ಮಾಗೆ ಟಿಕೆಟ್ ನೀಡಿದ್ದು ಭಾರಿ ವಿವಾದ ಆಗ್ತಾ ಇದ್ದ ಹಾಗೇನೆ ಕಡೆಗೂ ಪಕ್ಷ ಅಭ್ಯರ್ಥಿಯನ್ನ ಬದಲಾಯಿಸಿದೆ. ಆದ್ರೆ ಸುನೀಲ್ ಶರ್ಮಾ ಅನ್ನುವಂಥ ದ್ವೇಷ ಹರಡುವ ಸಂಸ್ಥೆಯೊಂದರ ಜೊತೆ ನಿಕಟ ಸಂಬಂಧವಿದ್ದಂಥ ವ್ಯಕ್ತಿಗೆ ಟಿಕೆಟ್ ನೀಡಿದಂಥ ಕಾಂಗ್ರೆಸ್ನ ನಿಲುವನ್ನ ಮಾತ್ರ ನಾವು ಪ್ರಶ್ನೆ ಮಾಡದೇ ಇರೋದಕ್ಕಾಗೋದಿಲ್ಲ. ಒಂದು ಕಡೆ ಮೋದಿ ಮತ್ತವರ ಪಡೆ ಪ್ರಜಾಪ್ರಭುತ್ವದ ಒಂದೊಂದೇ ಅಂಗಗಳ ಮೇಲೆ ಪ್ರಹಾರ ನಡೆಸ್ತಾ ಇರುವಾಗ ಅದನ್ನ ರಾಹುಲ್ ಗಾಂಧಿ ಅವರು ಒಬ್ರು ವಿರೋಧ ಮಾಡ್ತಾ ಇದ್ರೆ ಅವ್ರ ಪಕ್ಷದ ಇತರರೆಲ್ಲ ತದ್ವಿರುದ್ಧವಾಗಿಯೇ ಇದ್ದಾರ. ಪ್ರಜಾಸತ್ತತೆ ಪರವಾಗಿ ಮಾತನಾಡುವ ಸೆಕ್ಯುಲರ್ ಅನ್ಸ್ಕೊಂಡಿರುವಂತಹ ಕಾಂಗ್ರೆಸ್ ಪಕ್ಷದ ಹಿಂಬಾಗಿಲಿನಲ್ಲಿ ನಡೀತಾ ಇರುವಂತಹ ಇದೆಲ್ಲವೂ ಏನು? ಕಾಂಗ್ರೆಸ್ ಮತ್ತು ಧರ್ಮದ ವಿರುದ್ಧ ಸತತ ದ್ವೇಷ ಹರಡುವಂತಹ ಕೆಲಸ ಮಾಡ್ತಿರುವ the Jaipur ಡೈಲಾಗ್ಸ್ನ ಪಾಲುದಾರ ಹಾಗೂ ನಿರ್ದೇಶಕ ಸುನಿಲ್ ಶರ್ಮಾಗೆ ಜೈಪುರ್ ಲೋಕಸಭೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಯಾಕೆ ಟಿಕೆಟ್ ನೀಡೋದಕ್ಕೆ ನಿರ್ಧಾರ ಮಾಡ್ತು ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಅದು ವಿವಾದಕ್ಕೆ ಕಾರಣ ಆಗಿ ನಿಜವಾಗಿಯೂ ಪಕ್ಷದ ಬಗ್ಗೆ ಕಳವಳ ಇದ್ದವರೆಲ್ಲ ತರಾಟೆಗೆ ತೆಗೆದುಕೊಂಡ ಬಳಿಕ ಬೇರೆ ಅಭ್ಯರ್ಥಿ ಸಿಕ್ಕಿದ್ರ. ಅದಕ್ಕೂ ಮೊದಲು ಇಂಥದ್ದೇ ವಿವೇಚನೆ ಯಾಕೆ ಕಾಂಗ್ರೆಸ್ ಪಕ್ಷದ ಅತ್ಯುನ್ನತ ಮಟ್ಟದಲ್ಲಿ ಯಾರಿಗೂ ಸಾಧ್ಯ ಆಗದೇನೆ ಹೋಯ್ತು? ಒಬ್ಬ ಲೋಕಸಭೆ ಅಭ್ಯರ್ಥಿಯನ್ನ ಅದು ಜೈಪುರದಂತಹ ಪ್ರಮುಖ ರಾಜ್ಯದ ಪ್ರಮುಖ ಕ್ಷೇತ್ರಕ್ಕೆ ಆಯ್ಕೆ ಮಾಡೋದು ಅಂತಂದ್ರೆ ಏನ್ ತಮಾಷೆನಾ? ಅದಕ್ಕೆ ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ ಹಾಗೂ ಕೊನೆಗೆ ರಾಷ್ಟ್ರೀಯ ಮಟ್ಟದಲ್ಲೂ ಹಲವು ಸುತ್ತುಗಳನ್ನ ದಾಟಿ ಕೊನೆಗೆ ಕೇಂದ್ರ ಚುನಾವಣಾ ಕೈಗೆ ಪಟ್ಟಿ ಹೋಗ್ಬೇಕು. ಅದು ಯಾಕೆ ಯಾವ ಹಂತದಲ್ಲೂ ಈ ವ್ಯಕ್ತಿಯ ಬಗ್ಗೆ ಯಾರಿಗೂ ಆತನ ಹಿನ್ನೆಲೆ ಗೊತ್ತಾಗ್ಲೇ ಇಲ್ಲ. ಕಾಂಗ್ರೆಸ್ ಮತ್ತು ಅದರ ನಾಯಕರನ್ನ, ವಿಶೇಷವಾಗಿ ರಾಹುಲ್ ಗಾಂಧಿ ಅವರನ್ನ ಅತ್ಯಂತ ಕೆಟ್ಟದಾಗಿ ಟೀಕೆ ಮಾಡ್ತಾ ಅವಹೇಳನ ಮಾಡ್ತಾ ಬಂದಂತಹ ಜೈಪುರ ಡೈಲಾಗ್ಸ್ ಜೊತೆ ಸಂಬಂಧ ಹೊಂದಿರುವಂತಹ ಶರ್ಮಾ ಕಾಂಗ್ರೆಸ್ ಅಭ್ಯರ್ಥಿಯಾದದ್ದೇ ಅನೇಕರ ಅಚ್ಚರಿ ಕಾರಣ ಆಗಿತ್ತು ಮತ್ತು ಕಳವಳ ಮೂಡಿಸಿತ್ತು. ಆಲ್ಟ್ ನ್ಯೂಸ್ ಸಹ ಸಂಸ್ಥಾಪಕ ಮೊಹಮ್ಮದ್ ಜುಬೈರ್ ಈ ಬೆಳವಣಿಗೆಯ ಬಗ್ಗೆ ವಾವ್ ಅಂತ ಅಚ್ಚರಿಯಿಂದ ಪ್ರತಿಕ್ರಿಯಿಸಿದ್ರು. ಜೈಪುರ್ ಡೈಲಾಗ್ಸ್ ಅತಿ ದ್ವೇಷ ಹರಡುವಂತಹ ವೇದಿಕೆಯಾಗಿದ್ದು ಅದರ ಹೆಚ್ಚಿನ ವಿಷಯಗಳು ಕಾಂಗ್ರೆಸ್ ಮತ್ತು ಧರ್ಮದ ವಿರುದ್ಧವೇ ಇರೋದ್ರ ಬಗ್ಗೆ ಅವರು ಉಲ್ಲೇಖ ಮಾಡಿದ್ರು. ತಮ್ಮ ಟ್ವೀಟ್ ಅನ್ನ ಅವರು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಕಾಂಗ್ರೆಸ್ ಮುಖಂಡರಾದಂತಹ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರಿಗೆ ಟ್ಯಾಗ್ ಮಾಡಿದ್ರು. ಇದು ಆ ಮೂವರು ನಾಯಕರಿಗೆ ಅರ್ಥವಾಗ್ಲಿದೆಯಾ ಅಥವಾ ಸುನಿಲ್ ಶರ್ಮಾರನ್ನೇ ಅಲ್ಲಿ ಅಭ್ಯರ್ಥಿಯಾಗಿಸುವಂತಹ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷದಾಗಿದೆಯಾ ಅನ್ನುವಂಥ ಅನುಮಾನ ಇತ್ತು. ಆದ್ರೆ ಕಾಂಗ್ರೆಸ್ ನಾಯಕರು ಆದಂತಹ ಈ ಒಂದು ಮಹಾ ಎಡವಟ್ಟನ್ನ ತಿದ್ದುಕೊಂಡಿದ್ದಾರೆ. ಸುನಿಲ್ ಶರ್ಮಾಗೆ ನೀಡಿದಂತಹ ಜೈಪುರ ಲೋಕಸಭೆ ಕ್ಷೇತ್ರದ ಟಿಕೆಟ್ಗೆ ವಿರೋಧ ವ್ಯಕ್ತವಾಗ್ತಾ ಇದ್ದ ಹಾಗೇನೆ ಅಭ್ಯರ್ಥಿಯನ್ನ ಬದಲಾಯಿಸಲಾಗಿದೆ. ಪ್ರತಾಪ್ ಸಿಂಗ್ ಅವರಿಗೆ ಜೈಪುರ ಕ್ಷೇತ್ರದ ಲೋಕಸಭೆ ಟಿಕೆಟ್ ಅನ್ನ ನೀಡಿ ಪಕ್ಷ ಆದೇಶ ಹೊರಡಿಸಿದೆ. The Jaipur dialogues YouTube channel ನಿವೃತ್ತ ಐಎಎಸ್ ಅಧಿಕಾರಿ ಸಂಜಯ್ ದೀಕ್ಷಿತ್ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭಿಸಿದ್ದು. ಈ ಚಾನೆಲ್ ಹಾಗೂ ಎಕ್ಸ್ ಖಾತೆ ಬಲಪಂಥೀಯ ವಿಚಾರಧಾರೆ ಮತ್ತು ದ್ವೇಷವನ್ನು ಹರಡೋದಕ್ಕೆ ಕುಖ್ಯಾತವಾಗಿದೆ. ಈ ಯೂಟ್ಯೂಬ್ ಚಾನೆಲ್ಗೆ ಐವರು ನಿರ್ದೇಶಕರಿದ್ದು ಅದರಲ್ಲಿ ಸುನಿಲ್ ಶರ್ಮಾ ಕೂಡ ಒಬ್ರು. ಅಂಥ ವ್ಯಕ್ತಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿದ್ದಕ್ಕಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಂಗ್ರೆಸ್ ವಿರುದ್ಧ ವ್ಯಾಪಕ ಅಸಮಾಧಾನ ವ್ಯಕ್ತ ಆಗಿತ್ತು. ಜೈಪುರ್ ಡೈಲಾಗ್ಸ್ನ ಅಧಿಕೃತ ಎಕ್ಸ್ ಖಾತೆಯಿಂದ ಪೋಸ್ಟ್ ಮಾಡಲಾಗಿರುವಂತಹ ಬಹುತೇಕ ವಿಡಿಯೋಗಳಲ್ಲಿ ರಾಹುಲ್ ಗಾಂಧಿ ಮತ್ತು ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ವಿರೋಧ ಪಕ್ಷಗಳ ನಾಯಕರನ್ನ ಗುರಿ ಮಾಡಿಕೊಂಡಿದ್ರ ಬಗ್ಗೆ ಗಮನ ಸೆಳೆಯಲಾಗಿತ್ತು. ಅನೇಕ ಕಾಂಗ್ರೆಸ್ಸಿಗರಿಂದಲೂ ಕೂಡ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಬೆಂಬಲಿಗರು ಅವರನ್ನ ಜೈಪುರದಿಂದ ಕಣಕ್ಕಿಳಿಸುವಂತಹ ನಿರ್ಧಾರವನ್ನ ಮರುಪರಿಶೀಲಿಸುವಂತೆ ಪಕ್ಷವನ್ನ ಕೇಳ್ಕೊಂಡಿದ್ರು. ಕಾಂಗ್ರೆಸ್ ನಾಯಕ ಶಶಿ ತರೂರ್ ಕೂಡ ಸುನೀಲ್ ಶರ್ಮಾ ಆಯ್ಕೆಯ ಬಗ್ಗೆ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು, ತೀವ್ರ ವಾಗ್ದಾಳಿ ನಡೆಸಿದ್ರು. ಜೈಪುರ ಡೈಲಾಗ್ಸ್ ತಮ್ಮ ವಿರುದ್ಧ ನಡೆಸಿರುವಂತಹ ಹಲವಾರು ದಾಳಿಗಳ ಬಗ್ಗೆ ಶಶಿ ತರೂರ್ ಅವರು ಉಲ್ಲೇಖ ಮಾಡಿದ್ರು. ಇಪ್ಪತ್ನಾಲ್ಕು ಅಕ್ಬರ್ ರಸ್ತೆಯಲ್ಲಿ ಈ ವ್ಯಕ್ತಿಗೆ ಒಂದು ಬಗೆಯ ಸಾಕ್ಷಾತ್ಕಾರ ಆಗಿರಬಹುದು ಅಂತ ತಮ್ಮ ಎಕ್ಸ್ ಪೋಸ್ಟ್ ನಲ್ಲಿ ಶಶಿ ತರೂರ್ ಅವರು ವ್ಯಂಗ್ಯ ಮಾಡಿದ್ರು. ಡಿಜಿಟಲ್ ಮೀಡಿಯಾದ ವರದಿಗಾರರೊಬ್ಬರು ಸುನೀಲ್ ಶರ್ಮಾ ಅವರನ್ನ ಜೈಪುರ್ ಡೈಲಾಗ್ಸ್ ಜೊತೆಗೆ ಇರುವಂತಹ ಸಂಬಂಧ ಹೊಂದಿರೋದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಸುನೀಲ್ ಶರ್ಮಾ ಕ್ಯಾಮ್ರಾದಿಂದ ತಪ್ಪಿಸಿಕೊಂಡು ಓಡುವಂತಹ ದೃಶ್ಯವಿರುವ ವಿಡಿಯೋ ಒಂದನ್ನ ಕೂಡ ಮೊಹಮ್ಮದ್ ಜುಬೈರ್ ಹಂಚಿಕೊಂಡಿದ್ರು. ಈ ನಡುವೆ ಸುನೀಲ್ ಶರ್ಮಾ ಜೈಪುರ್ ಡೈಲಾಗ್ಸ್ ಜೊತೆಗಿನ ಪಾಲುದಾರಿಕೆ ಆರೋಪವನ್ನ ತಳ್ಳಿ ಹಾಕಿದ್ರು. ಆ ಚಾನೆಲ್ ಆಯೋಜಿಸಿದಂತಹ ಕೆಲವು ಪ್ಯಾನೆಲ್ ಚರ್ಚೆಗಳಲ್ಲಿ ಭಾಗವಹಿಸಿದ್ರು, ಅದರ ನಿರ್ವಹಣೆಯೊಂದಿಗೆ ನನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿಕೆಯನ್ನ ನೀಡಿದ್ರು. ಅದೇನೇ ಇದ್ರು ಕಾಂಗ್ರೆಸ್ ಯಾಕೆ ಇಂಥ ಎಡವಟ್ಟುಗಳಲ್ಲಿ ಸಿಲುಕಿ ಒದ್ದಾಡುತ್ತೆ? ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತ ಗುಂಪುಗಳ ವಿರುದ್ಧ ದ್ವೇಷವನ್ನೇ ಹರಡ್ತಾ ಬಂದಿರುವಂತಹ ಸಂಸ್ಥೆಯೊಂದರ ಜೊತೆಗೆ ಸಂಪರ್ಕ ಇರುವಂತಹ ವ್ಯಕ್ತಿಗೆ, ರಾಹುಲ್ ಅಂತ ನಾಯಕರ ವಿರುದ್ಧ ಅವಹೇಳನ ಮಾಡ್ತಾ ಬಂದಂತಹ ಸಂಸ್ಥೆಗೆ ಸಂಬಂಧಿಸಿದ ವ್ಯಕ್ತಿಗೆ ಅದೇ ಕಾಂಗ್ರೆಸ್ ಟಿಕೆಟ್ ಹೇಗೆ ಸಿಕ್ಕಿಬಿಡುತ್ತೆ? ತಮ್ಮ ವಿರುದ್ಧದ ಆರೋಪಗಳಿಗೆ ಪ್ರತ್ಯುತ್ತರವಾಗಿ ಸುನಿಲ್ ಶರ್ಮಾ ತನ್ನ ಹ್ಯಾಂಡಲ್ನಲ್ಲಿ ಈ ಹಿಂದಿನ ವಿಡಿಯೋಗಳನ್ನು ಹಂಚಿಕೊಂಡು ತಾನು ಸೆಕ್ಯುಲರ್ ಅಂತ ಬಿಂಬಿಸಿಕೊಳ್ಳೋದಕ್ಕೆ ಯತ್ನಿಸತೊಡಗಿದ್ರು. ಆದ್ರೆ ಈಗಾಗಲೇ ಅವರ ಬಣ್ಣ ಏನು ಅನ್ನೋದು ಬಯಲಾಗಿರೋದ್ರಿಂದ ಈ ನಾಟಕಗಳೆಲ್ಲ ನಡೀಲಿಲ್ಲ. ಆದ್ರೆ ಈ ಸುನಿಲ್ ಶರ್ಮಾ ಮೂಲಕ ಕಾಂಗ್ರೆಸ್ ಮಾತ್ರ ಇನ್ನಷ್ಟು ಬಣ್ಣಗೇಡಾಯಿತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ರಾಜಸ್ಥಾನದಲ್ಲಿ ಒಂದು ಸೀಟನ್ನು ಕೂಡ ಗೆಲ್ಲೋದಿಕ್ಕಾಗಿರ್ಲಿಲ್ಲ ಅದಕ್ಕೆ. ಇಷ್ಟಾದ ಮೇಲೂ ಇಂಥ ಎಡವಟ್ಟುಗಳನ್ನೇ ಅದು ಮಾಡ್ಕೊಳ್ತಾ ಇದೆ.
ಇಂಥ ಪರಿಸ್ಥಿತಿಯ ಲಾಭ ಮಾಡ್ಕೊಳ್ಳೋದಿಕ್ಕೆ ಬಿಜೆಪಿ ಮೊದಲೇ ಕಾದುಕೊಂಡು ಕೂತಿರತ್ತೆ. ಜೈಪುರ ಲೋಕಸಭಾ ಕ್ಷೇತ್ರ ಸಾಂಪ್ರದಾಯಿಕವಾಗಿ ಬ್ರಾಹ್ಮಣರ ಭದ್ರಕೋಟೆ ಅಂತಾನೆ ಪರಿಗಣಿತ ಆಗಿದೆ. ಶರ್ಮಾ ಬ್ರಾಹ್ಮಣ ಸಮುದಾಯದ ವ್ಯಕ್ತಿ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಈ ಒಂದು ಬುದ್ಧಿವಂತಿಕೆ ಪ್ರದರ್ಶನಕ್ಕೆ ಮುಂದಾಯ್ತಾ? ಜಾತಿ ಗುರುತೊಂದಿದ್ರೆ ಸಾಕು ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಅಂತ ಯೋಚಿಸುವ ಮಟ್ಟಕ್ಕೆ ಕಾಂಗ್ರೆಸ್ ಬುದ್ಧಿಗೇಡಿಯಾಗಿದೆಯಾ ಅಥವಾ ಅದರ ಸಿದ್ಧಾಂತಗಳು ಮಣ್ಣು ಪಾಲಾಗ್ತಾ ಇವೆಯಾ? ಜೈಪುರದ ಮುಸ್ಲಿಂ ಸಂಘಟನೆಗಳು ಶರ್ಮಾ ಉಮೇದುವಾರಿಕೆ ಕುರಿತು ಚರ್ಚೆ ಮಾಡೋದಿಕ್ಕೆ ಸಭೆ ನಡೆಸ್ತಾ ಇರೋದ್ರ ಬಗ್ಗೆಯೂ ಕೂಡ ವರದಿಗಳು ಹೇಳಿದ್ವು. ಆದ್ರೆ ಜೈಪುರ ಕ್ಷೇತ್ರಕ್ಕೆ ಕಾಂಗ್ರೆಸ್ನೊಳಗೆ ಮಾತ್ರ ಪ್ರಬಲ ಅಭ್ಯರ್ಥಿಯೇ ಇಲ್ಲವಾಗಿ ಅದು ಸುನೀಲ್ ಶರ್ಮಾಗೆ ಟಿಕೆಟ್ ಕೊಡ್ತಾ ಅನ್ನುವಂಥ ಪ್ರಶ್ನೆ ಎದ್ದಿತ್ತು. ನಾಮಪತ್ರ ಸಲ್ಲಿಕೆಗೆ ಕೆಲವೇ ದಿನಗಳ ಬಾಕಿ ಇದ್ದು ಬದಲಿ ಅಭ್ಯರ್ಥಿಯನ್ನ ಹುಡುಕುವಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಹಂತದಲ್ಲಿ ಕಷ್ಟ ಆಗಬಹುದು ಅಂತ ಹೇಳಲಾಗಿತ್ತು. ಆದ್ರೆ ಕಾಂಗ್ರೆಸ್ ಬಹಳ ಬೇಗ ತನ್ನ ಬಗ್ಗೆ ಕಳಕಳಿ ಉಳ್ಳವರ ಮಾತಿಗೆ ಮಣಿದಿದೆ ಮತ್ತು ಸುನೀಲ್ ಶರ್ಮಾ ಚುನಾವಣಾ ಕಣದಿಂದ ದೂರವಾಗುವಂತೆ ಮಾಡಿದೆ. ತಮ್ಮ ತಂದೆ ಆಚಾರ್ಯ ಪುರುಷೋತ್ತಮ್ ಉತ್ತಮ್ ಮತ್ತು ನನ್ನ ಹಿರಿಯ ಸಹೋದರ ದಿವಂಗತ ಸುರೇಶ್ ಶರ್ಮಾ ಅವರು ತಮ್ಮ ಇಡೀ ಜೀವನವನ್ನ ಕಾಂಗ್ರೆಸ್ಗಾಗಿ ಮುಡಿಪಾಗಿಟ್ಟಿದ್ದಾರೆ. ತಾನು ಕೂಡ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿತಾ ಇದ್ದೇನೆ ಅಂತ ಸುನೀಲ್ ಶರ್ಮಾ ಹೇಳ್ಕೊಂಡಿದ್ರು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಕಾಂಗ್ರೆಸ್ ಜೊತೆ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಅವ್ರ ಹೇಳಿಕೆ ದ್ವೇಷ ಹರಡುತ್ತಲೇ ಬಂದಿರುವಂತಹ ಸಂಸ್ಥೆಯ ಜೊತೆಗೂ ಅವ್ರು ಹೊಂದಿರುವಂತಹ ಸಂಬಂಧದ ಪಾಪವನ್ನ ತೊಳೆದು ಬಿಡೋದು ಸಾಧ್ಯನಾ? ಸುನೀಲ್ ಶರ್ಮಾ ಆಯ್ಕೆಯ ಹಿಂದಿನ ಬುದ್ಧಿವಂತಿಕೆ ಯಾವುದಾಗಿತ್ತೋ ಗೊತ್ತಿಲ್ಲ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಅದು ತೀರಾ ಕಳವಳಕಾರಿ ಅನಿಸುವಂತಹ ಆಯ್ಕೆಯಾಗಿತ್ತು. ಈ ಆಯ್ಕೆ ಮಾಡಿದ ಹಂತದಲ್ಲಿಯೇ ಕಾಂಗ್ರೆಸ್ ಪಾಲಿಗೆ, ಅದರ ತಾತ್ವಿಕತೆಯ ಪಾಲಿಗೆ ಒಂದು ದೊಡ್ಡ ಹಿನ್ನಡೆ ಆಗೋಯ್ತು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ನೇಮಕಾತಿಗಳಲ್ಲಿ ಸಂಘ ಪರಿವಾರದವರು ಸ್ಥಾನ ಪಡೀತಾ ಇರೋದ್ರ ಬಗ್ಗೆ ರಾಜ್ಯದಲ್ಲಿ ಕಳವಳ ಹಾಗೂ ಟೀಕೆ ವ್ಯಕ್ತ ಆಗಿತ್ತು. ಈಗ ದಿಲ್ಲಿ ಮಟ್ಟದಲ್ಲೂ ಅದೇ ದೂರು ಕೇಳಿಬಂದಿದೆ. ಕಾಂಗ್ರೆಸ್ನ ಉನ್ನತ ಅಧಿಕಾರದ ಸ್ಥಾನಗಳಲ್ಲಿರುವಂತಹ ಹಲವರು ಸಂಘ ಪರಿವಾರದ ಬಗ್ಗೆ ಮೃದು ಧೋರಣೆಯನ್ನು ಹೊಂದಿದವರೇ ಆಗಿದ್ದಾರೆ ಅನ್ನುವಂತಹ ಹಳೆ ಆರೋಪಕ್ಕೆ ಇಂತಹ ಬೆಳವಣಿಗೆಗಳು ಇಂಬು ನೀಡ್ತಾ ಇವೆ. ದೊಡ್ಡ ಚರಿತ್ರೆಯುಳ್ಳ ಪಕ್ಷವೊಂದು ಅತಿ ಎಚ್ಚರಿಕೆಯಿಂದ, ವಿವೇಚನೆಯಿಂದ ಹೆಜ್ಜೆ ಇಡಬೇಕಾಗಿರುವ, ತೀರ್ಮಾನ ತೆಗೆದುಕೊಳ್ಬೇಕಾಗಿರುವಂತಹ ಹೊತ್ತಲ್ಲೂ ಯಾಕೆ ಬುದ್ಧಿಗೆ ಮಂಕು ಕವಿದ ಹಾಗೆ ಅಥವಾ ಯಾವ್ದಾವುದೋ ಒತ್ತಡಗಳಿಗೆ ಸಿಲುಕಿದಂತೆ ವರ್ತಿಸ್ತಾ ಇದೆ ಅನ್ನುವಂಥ ವಿಷಾದಮಯ ಪ್ರಶ್ನೆಯೊಂದು ಹಾಗೆ ಉಳಿದು ಬಿಡುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.